ಹಾಸನಾಂಬ ಜಾತ್ರಾ ಮಹೋತ್ಸವಕ್ಕೆ ಈ ಬಾರಿ 25 ಲಕ್ಷ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬರುವಂತ ನಿರೀಕ್ಷೆ ಇದೆ. ಹೀಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭದ್ರತೆಯನ್ನು ಕಲ್ಪಿಸಬೇಕು ಅಂತ ಒಂದ್ ಕಡೆ ಜಿಲ್ಲಾಡಳಿತ ಕೂಡ ಕ್ರಮವನ್ನು ತೆಗೆದುಕೊಂಡಿದೆ. ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ.
ಸಪ್ತ ಮಾತೃಕೆಯಲ್ಲಿ ಬ್ರಾಹ್ಮಿ, ವೈಷ್ಣವಿ, ಮಹೇಶ್ವರಿ ಈ ಮೂರು ದೇವತೆಗಳು ಇಲ್ಲಿ ಹುತ್ತದ ರೂಪದಲ್ಲಿ ನೆಲೆಸಿದೆ ಅನ್ನುವಂಥದ್ದು ಒಂದು ನಂಬಿಕೆ. ಬದಲಾವಣೆಯನ್ನ ಮಾಡ್ಲಿಕ್ಕೆ ಈ ಸತಿ Hassan DC Lathakumari ಹಾಗೆ ಉಸ್ತುವಾರಿ ಸಚಿವರು ಒಂದು ಬದಲಾವಣೆಯನ್ನ ತಂದಿದ್ದಾರೆ. ಅವರೇ ಹೇಳುವಂತ ಮುಖಾಂತರ ಏನು ಸಾರ್ವಜನಿಕರಿಗೆ ಈಗಾಗಲೇ ಕ್ಯೂ ಅನ್ನ ಮಾಡ್ಲಿಕ್ಕೆ ಅಂದ್ರೆ ಸರದಿ ಸಾಲಿನಲ್ಲಿ ಬರಕ್ಕೆ ಬ್ಯಾರಿಕೇಡ್ ವ್ಯವಸ್ಥೆ ಮಾಡಲಾಗಿದೆ. ಜೊತೆಗೆ VVIP pass ಗಳನ್ನ ಈ ಬಾರಿ ರದ್ದನ್ನ ಮಾಡಲಾಗಿದೆ. ಜೊತೆಗೆ VVIP ಅಂದ್ರೆ ಪ್ರೋಟೋಕಾಲ್ ವ್ಯವಸ್ಥೆ ಕೇವಲ 9ನೇ ತಾರೀಕಿಂದ 20ನೇ ತಾರೀಕು ತನಕ ಮಾತ್ರ ಪ್ರೋಟೋಕಾಲ್ ವ್ಯವಸ್ಥೆ ಇದೆ. ಮತ್ತೆ ಪ್ರೋಟೋಕಾಲ್ ವ್ಯವಸ್ಥೆಗೂ ಕೂಡ ಕೇವಲ ಬೆಳಿಗ್ಗೆ 10:30ರಿಂದ 12 ಗಂಟೆ ತನಕ ಮಾತ್ರ VVIP ದರ್ಶನಕ್ಕೆ ಅವಕಾಶ ನೀಡಿ ಉಳಿದಂತ ಯಾವುದೇ ಸಂದರ್ಭದಲ್ಲಿ ಸಾಮಾನ್ಯ ಭಕ್ತರು ದೇವಿ ದರ್ಶನವನ್ನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತೇವೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ನಾಳೆ ಬೆಳಿಗ್ಗೆ ಈಗ ನಾನು ಏನು ಈ ಒಂದು ದೃಶ್ಯದಲ್ಲಿ ತೋರಿಸ್ತಿದ್ದೇನೆ, ಈ ಹಾಸನಾಂಬೆಯ ಗರ್ಭಗುಡಿ ಮುಂಭಾಗದಲ್ಲಿ ಬಾಳೆಕಂಬವನ್ನ ಇರಿಸಿ ಅರಸು ಎಂಬಕ್ಕಂತ ವ್ಯಕ್ತಿ ಬಾಳೆಕಂಬವನ್ನ ಕಡಿಯುವ ಮುಖಾಂತರ ಅದೇ ಸಮಯಕ್ಕೆ ದೇವಾಲಯದ ಗರ್ಭಗುಡಿ ಬಾಗಿಲನ್ನ ಮಧ್ಯಾಹ್ನ 12:30ಕ್ಕೆ ಆಸುಪಾಸಿನಲ್ಲಿ 12:30ರಿಂದ 1 ಗಂಟೆ ಒಳಗೆ ಸರಿಯಾಗಿ ಹಾಸನಾಂಬೆ ಗರ್ಭಗುಡಿ ಬಾಗಿಲನ್ನ ತೆರೆಯಲಾಗುತ್ತೆ. ಕಳೆದ ಬಾರಿ 20 ಲಕ್ಷ ಮಂದಿ ಈ ಒಂದು ದೇವಸ್ಥಾನಕ್ಕೆ ಬಂದಿದ್ದರು ದೇವಿ ದರ್ಶನಕ್ಕೆ ಅನ್ನುವಂಥದ್ದು. ಈ ಬಾರಿ ಆ ಸಂಖ್ಯೆ ಇನ್ನೂ ಹೆಚ್ಚುವಂತ ಸಾಧ್ಯತೆ ಇದೆ. ವರ್ಷಕ್ಕೆ ಒಮ್ಮೆ ಬಾಗಿಲನ್ನ ತೆರೆಯುವಂತಹ ಹಾಸನಾಂಬ ದೇವಿ ದರ್ಶನವನ್ನ ಮಾಡ್ಲಿಕ್ಕೆ ಸಾಕಷ್ಟು ಲಕ್ಷಾಂತರ ಭಕ್ತರು ಈ ಬಾರಿ ಕೂಡ ಕಾತರದಿಂದ ಕಾಯ್ತಾ ಇರುವಂತದ್ದು. ಪುಷ್ವಂತ್, republic Kannada, ಹಾಸನ.
ಹಾಸನಾಂಬ ಜಾತ್ರಾ ಮಹೋತ್ಸವಕ್ಕೆ ಈ ಬಾರಿ 25 ಲಕ್ಷ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬರುವಂತ ನಿರೀಕ್ಷೆ ಇದೆ. ಹೀಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭದ್ರತೆಯನ್ನು ಕಲ್ಪಿಸಬೇಕು ಅಂತ ಒಂದ್ ಕಡೆ ಜಿಲ್ಲಾಡಳಿತ ಕೂಡ ಕ್ರಮವನ್ನು ತೆಗೆದುಕೊಂಡಿದೆ. ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ.
ಸಪ್ತ ಮಾತೃಕೆಯಲ್ಲಿ ಬ್ರಾಹ್ಮಿ, ವೈಷ್ಣವಿ, ಮಹೇಶ್ವರಿ ಈ ಮೂರು ದೇವತೆಗಳು ಇಲ್ಲಿ ಹುತ್ತದ ರೂಪದಲ್ಲಿ ನೆಲೆಸಿದೆ ಅನ್ನುವಂಥದ್ದು ಒಂದು ನಂಬಿಕೆ. ಬದಲಾವಣೆಯನ್ನ ಮಾಡ್ಲಿಕ್ಕೆ ಈ ಸತಿ Hassan DC Lathakumari ಹಾಗೆ ಉಸ್ತುವಾರಿ ಸಚಿವರು ಒಂದು ಬದಲಾವಣೆಯನ್ನ ತಂದಿದ್ದಾರೆ. ಅವರೇ ಹೇಳುವಂತ ಮುಖಾಂತರ ಏನು ಸಾರ್ವಜನಿಕರಿಗೆ ಈಗಾಗಲೇ ಕ್ಯೂ ಅನ್ನ ಮಾಡ್ಲಿಕ್ಕೆ ಅಂದ್ರೆ ಸರದಿ ಸಾಲಿನಲ್ಲಿ ಬರಕ್ಕೆ ಬ್ಯಾರಿಕೇಡ್ ವ್ಯವಸ್ಥೆ ಮಾಡಲಾಗಿದೆ. ಜೊತೆಗೆ VVIP pass ಗಳನ್ನ ಈ ಬಾರಿ ರದ್ದನ್ನ ಮಾಡಲಾಗಿದೆ. ಜೊತೆಗೆ VVIP ಅಂದ್ರೆ ಪ್ರೋಟೋಕಾಲ್ ವ್ಯವಸ್ಥೆ ಕೇವಲ 9ನೇ ತಾರೀಕಿಂದ 20ನೇ ತಾರೀಕು ತನಕ ಮಾತ್ರ ಪ್ರೋಟೋಕಾಲ್ ವ್ಯವಸ್ಥೆ ಇದೆ. ಮತ್ತೆ ಪ್ರೋಟೋಕಾಲ್ ವ್ಯವಸ್ಥೆಗೂ ಕೂಡ ಕೇವಲ ಬೆಳಿಗ್ಗೆ 10:30ರಿಂದ 12 ಗಂಟೆ ತನಕ ಮಾತ್ರ VVIP ದರ್ಶನಕ್ಕೆ ಅವಕಾಶ ನೀಡಿ ಉಳಿದಂತ ಯಾವುದೇ ಸಂದರ್ಭದಲ್ಲಿ ಸಾಮಾನ್ಯ ಭಕ್ತರು ದೇವಿ ದರ್ಶನವನ್ನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತೇವೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ನಾಳೆ ಬೆಳಿಗ್ಗೆ ಈಗ ನಾನು ಏನು ಈ ಒಂದು ದೃಶ್ಯದಲ್ಲಿ ತೋರಿಸ್ತಿದ್ದೇನೆ, ಈ ಹಾಸನಾಂಬೆಯ ಗರ್ಭಗುಡಿ ಮುಂಭಾಗದಲ್ಲಿ ಬಾಳೆಕಂಬವನ್ನು ಇರಿಸಿ ಅರಸು ಎಂಬಕ್ಕಂತಹ ವ್ಯಕ್ತಿ ಬಾಳೆಕಂಬವನ್ನ ಕಡಿಯುವ ಮುಖಾಂತರ ಅದೇ ಸಮಯಕ್ಕೆ ದೇವಾಲಯದ ಗರ್ಭಗುಡಿ ಬಾಗಿಲನ್ನ ಮಧ್ಯಾಹ್ನ 12:30ಕ್ಕೆ ಆಸುಪಾಸಿನಲ್ಲಿ 12:30ರಿಂದ 1 ಗಂಟೆ ಒಳಗೆ ಸರಿಯಾಗಿ ಹಾಸನಾಂಬೆ ಗರ್ಭಗುಡಿ ಬಾಗಿಲನ್ನ ತೆರೆಯಲಾಗುತ್ತೆ. ಕಳೆದ ಬಾರಿ 20 ಲಕ್ಷ ಮಂದಿ ಈ ಒಂದು ದೇವಸ್ಥಾನಕ್ಕೆ ಬಂದಿದ್ದರು ದೇವಿ ದರ್ಶನಕ್ಕೆ ಅನ್ನುವಂಥದ್ದು. ಈ ಬಾರಿ ಆ ಸಂಖ್ಯೆ ಇನ್ನೂ ಹೆಚ್ಚುವಂತ ಸಾಧ್ಯತೆ ಇದೆ. ವರ್ಷಕ್ಕೆ ಒಮ್ಮೆ ಬಾಗಿಲನ್ನ ತೆರೆಯುವಂತಹ ಹಾಸನಾಂಬ ದೇವಿ ದರ್ಶನವನ್ನ ಮಾಡ್ಲಿಕ್ಕೆ ಸಾಕಷ್ಟು ಲಕ್ಷಾಂತರ ಭಕ್ತರು ಈ ಬಾರಿ ಕೂಡ ಕಾತರದಿಂದ ಕಾಯ್ತಾ ಇರುವಂತದ್ದು. ಪುಷ್ವಂತ್, republic Kannada, ಹಾಸನ.
ಹಾಸನಾಂಬ ಜಾತ್ರಾ ಮಹೋತ್ಸವಕ್ಕೆ ಈ ಬಾರಿ 25 ಲಕ್ಷ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬರುವಂತ ನಿರೀಕ್ಷೆ ಇದೆ. ಹೀಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭದ್ರತೆಯನ್ನು ಕಲ್ಪಿಸಬೇಕು ಅಂತ ಒಂದ್ ಕಡೆ ಜಿಲ್ಲಾಡಳಿತ ಕೂಡ ಕ್ರಮವನ್ನು ತೆಗೆದುಕೊಂಡಿದೆ. ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ.
ಸಪ್ತ ಮಾತೃಕೆಯಲ್ಲಿ ಬ್ರಾಹ್ಮಿ, ವೈಷ್ಣವಿ, ಮಹೇಶ್ವರಿ ಈ ಮೂರು ದೇವತೆಗಳು ಇಲ್ಲಿ ಹುತ್ತದ ರೂಪದಲ್ಲಿ ನೆಲೆಸಿದೆ ಅನ್ನುವಂಥದ್ದು ಒಂದು ನಂಬಿಕೆ. ಬದಲಾವಣೆಯನ್ನ ಮಾಡ್ಲಿಕ್ಕೆ ಈ ಸತಿ Hassan DC Lathakumari ಹಾಗೆ ಉಸ್ತುವಾರಿ ಸಚಿವರು ಒಂದು ಬದಲಾವಣೆಯನ್ನ ತಂದಿದ್ದಾರೆ. ಅವರೇ ಹೇಳುವಂತ ಮುಖಾಂತರ ಏನು ಸಾರ್ವಜನಿಕರಿಗೆ ಈಗಾಗಲೇ ಕ್ಯೂ ಅನ್ನ ಮಾಡ್ಲಿಕ್ಕೆ ಅಂದ್ರೆ ಸರದಿ ಸಾಲಿನಲ್ಲಿ ಬರಕ್ಕೆ ಬ್ಯಾರಿಕೇಡ್ ವ್ಯವಸ್ಥೆ ಮಾಡಲಾಗಿದೆ. ಜೊತೆಗೆ VVIP pass ಗಳನ್ನ ಈ ಬಾರಿ ರದ್ದನ್ನ ಮಾಡಲಾಗಿದೆ. ಜೊತೆಗೆ VVIP ಅಂದ್ರೆ ಪ್ರೋಟೋಕಾಲ್ ವ್ಯವಸ್ಥೆ ಕೇವಲ 9ನೇ ತಾರೀಕಿಂದ 20ನೇ ತಾರೀಕು ತನಕ ಮಾತ್ರ ಪ್ರೋಟೋಕಾಲ್ ವ್ಯವಸ್ಥೆ ಇದೆ. ಮತ್ತೆ ಪ್ರೋಟೋಕಾಲ್ ವ್ಯವಸ್ಥೆಗೂ ಕೂಡ ಕೇವಲ ಬೆಳಿಗ್ಗೆ 10:30ರಿಂದ 12 ಗಂಟೆ ತನಕ ಮಾತ್ರ VVIP ದರ್ಶನಕ್ಕೆ ಅವಕಾಶ ನೀಡಿ, ಉಳಿದಂತ ಯಾವುದೇ ಸಂದರ್ಭದಲ್ಲಿ ಸಾಮಾನ್ಯ ಭಕ್ತರು ದೇವಿ ದರ್ಶನವನ್ನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತೇವೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ನಾಳೆ ಬೆಳಿಗ್ಗೆ ಈಗ ನಾನು ಏನು ಈ ಒಂದು ದೃಶ್ಯದಲ್ಲಿ ತೋರಿಸ್ತಿದ್ದೇನೆ, ಈ ಹಾಸನಾಂಬೆಯ ಗರ್ಭಗುಡಿ ಮುಂಭಾಗದಲ್ಲಿ ಬಾಳೆಕಂಬವನ್ನ ಇರಿಸಿ ಅರಸು ಎಂಬಕ್ಕಂತಹ ವ್ಯಕ್ತಿ ಬಾಳೆಕಂಬವನ್ನ ಕಡಿಯುವ ಮುಖಾಂತರ ಅದೇ ಸಮಯಕ್ಕೆ ದೇವಾಲಯದ ಗರ್ಭಗುಡಿ ಬಾಗಿಲನ್ನ ಮಧ್ಯಾಹ್ನ 12:30ಕ್ಕೆ ಆಸುಪಾಸಿನಲ್ಲಿ 12:30ರಿಂದ 1 ಗಂಟೆ ಒಳಗೆ ಸರಿಯಾಗಿ ಹಾಸನಾಂಬೆ ಗರ್ಭಗುಡಿ ಬಾಗಿಲನ್ನ ತೆರೆಯಲಾಗುತ್ತೆ. ಕಳೆದ ಬಾರಿ 20 ಲಕ್ಷ ಮಂದಿ ಈ ಒಂದು ದೇವಸ್ಥಾನಕ್ಕೆ ಬಂದಿದ್ದರು ದೇವಿ ದರ್ಶನಕ್ಕೆ ಅನ್ನುವಂಥದ್ದು. ಈ ಬಾರಿ ಆ ಸಂಖ್ಯೆ ಇನ್ನೂ ಹೆಚ್ಚುವಂತ ಸಾಧ್ಯತೆ ಇದೆ. ವರ್ಷಕ್ಕೆ ಒಮ್ಮೆ ಬಾಗಿಲನ್ನ ತೆರೆಯುವಂತಹ ಹಾಸನಾಂಬ ದೇವಿ ದರ್ಶನವನ್ನ ಮಾಡ್ಲಿಕ್ಕೆ ಸಾಕಷ್ಟು ಲಕ್ಷಾಂತರ ಭಕ್ತರು ಈ ಬಾರಿ ಕೂಡ ಕಾತರದಿಂದ ಕಾಯ್ತಾ ಇರುವಂತದ್ದು. ಪುಷ್ವಂತ್, republic Kannada, ಹಾಸನ.
ಹಾಸನಾಂಬ ಜಾತ್ರಾ ಮಹೋತ್ಸವಕ್ಕೆ ಈ ಬಾರಿ 25 ಲಕ್ಷ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬರುವಂತ ನಿರೀಕ್ಷೆ ಇದೆ. ಹೀಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭದ್ರತೆಯನ್ನು ಕಲ್ಪಿಸಬೇಕು ಅಂತ ಒಂದ್ ಕಡೆ ಜಿಲ್ಲಾಡಳಿತ ಕೂಡ ಕ್ರಮವನ್ನು ತೆಗೆದುಕೊಂಡಿದೆ. ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ.
ಸಪ್ತ ಮಾತೃಕೆಯಲ್ಲಿ ಬ್ರಾಹ್ಮಿ, ವೈಷ್ಣವಿ, ಮಹೇಶ್ವರಿ ಈ ಮೂರು ದೇವತೆಗಳು ಇಲ್ಲಿ ಹುತ್ತದ ರೂಪದಲ್ಲಿ ನೆಲೆಸಿದೆ ಅನ್ನುವಂಥದ್ದು ಒಂದು ನಂಬಿಕೆ. ಬದಲಾವಣೆಯನ್ನ ಮಾಡ್ಲಿಕ್ಕೆ ಈ ಸತಿ Hassan DC Lathakumari ಹಾಗೆ ಉಸ್ತುವಾರಿ ಸಚಿವರು ಒಂದು ಬದಲಾವಣೆಯನ್ನ ತಂದಿದ್ದಾರೆ. ಅವರೇ ಹೇಳುವಂತ ಮುಖಾಂತರ ಏನು ಸಾರ್ವಜನಿಕರಿಗೆ ಈಗಾಗಲೇ ಕ್ಯೂ ಅನ್ನ ಮಾಡ್ಲಿಕ್ಕೆ ಅಂದ್ರೆ ಸರದಿ ಸಾಲಿನಲ್ಲಿ ಬರಕ್ಕೆ ಬ್ಯಾರಿಕೇಡ್ ವ್ಯವಸ್ಥೆ ಮಾಡಲಾಗಿದೆ. ಜೊತೆಗೆ VVIP pass ಗಳನ್ನ ಈ ಬಾರಿ ರದ್ದನ್ನ ಮಾಡಲಾಗಿದೆ. ಜೊತೆಗೆ VVIP ಅಂದ್ರೆ ಪ್ರೋಟೋಕಾಲ್ ವ್ಯವಸ್ಥೆ ಕೇವಲ 9ನೇ ತಾರೀಕಿಂದ 20ನೇ ತಾರೀಕು ತನಕ ಮಾತ್ರ ಪ್ರೋಟೋಕಾಲ್ ವ್ಯವಸ್ಥೆ ಇದೆ. ಮತ್ತೆ ಪ್ರೋಟೋಕಾಲ್ ವ್ಯವಸ್ಥೆಗೂ ಕೂಡ ಕೇವಲ ಬೆಳಿಗ್ಗೆ 10:30ರಿಂದ 12 ಗಂಟೆ ತನಕ ಮಾತ್ರ VVIP ದರ್ಶನಕ್ಕೆ ಅವಕಾಶ ನೀಡಿ ಉಳಿದಂತ ಯಾವುದೇ ಸಂದರ್ಭದಲ್ಲಿ ಸಾಮಾನ್ಯ ಭಕ್ತರು ದೇವಿ ದರ್ಶನವನ್ನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತೇವೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ನಾಳೆ ಬೆಳಿಗ್ಗೆ ಈಗ ನಾನು ಏನು ಈ ಒಂದು ದೃಶ್ಯದಲ್ಲಿ ತೋರಿಸ್ತಿದ್ದೇನೆ, ಈ ಹಾಸನಾಂಬೆಯ ಗರ್ಭಗುಡಿ ಮುಂಭಾಗದಲ್ಲಿ ಬಾಳೆಕಂಬವನ್ನು ಇರಿಸಿ ಅರಸು ಎಂಬಕ್ಕಂತಹ ವ್ಯಕ್ತಿ ಬಾಳೆಕಂಬವನ್ನ ಕಡಿಯುವ ಮುಖಾಂತರ ಅದೇ ಸಮಯಕ್ಕೆ ದೇವಾಲಯದ ಗರ್ಭಗುಡಿ ಬಾಗಿಲನ್ನ ಮಧ್ಯಾಹ್ನ 12:30ಕ್ಕೆ ಆಸುಪಾಸಿನಲ್ಲಿ 12:30ರಿಂದ 1 ಗಂಟೆ ಒಳಗೆ ಸರಿಯಾಗಿ ಹಾಸನಾಂಬೆ ಗರ್ಭಗುಡಿ ಬಾಗಿಲನ್ನ ತೆರೆಯಲಾಗುತ್ತೆ. ಕಳೆದ ಬಾರಿ 20 ಲಕ್ಷ ಮಂದಿ ಈ ಒಂದು ದೇವಸ್ಥಾನಕ್ಕೆ ಬಂದಿದ್ದರು ದೇವಿ ದರ್ಶನಕ್ಕೆ ಅನ್ನುವಂಥದ್ದು. ಈ ಬಾರಿ ಆ ಸಂಖ್ಯೆ ಇನ್ನೂ ಹೆಚ್ಚುವಂತ ಸಾಧ್ಯತೆ ಇದೆ. ವರ್ಷಕ್ಕೆ ಒಮ್ಮೆ ಬಾಗಿಲನ್ನ ತೆರೆಯುವಂತಹ ಹಾಸನಾಂಬ ದೇವಿ ದರ್ಶನವನ್ನ ಮಾಡ್ಲಿಕ್ಕೆ ಸಾಕಷ್ಟು ಲಕ್ಷಾಂತರ ಭಕ್ತರು ಈ ಬಾರಿ ಕೂಡ ಕಾತರದಿಂದ ಕಾಯ್ತಾ ಇರುವಂತದ್ದು. ಪುಷ್ವಂತ್, republic Kannada, ಹಾಸನ.
ಹಾಸನಾಂಬ ಜಾತ್ರಾ ಮಹೋತ್ಸವಕ್ಕೆ ಈ ಬಾರಿ 25 ಲಕ್ಷ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬರುವಂತ ನಿರೀಕ್ಷೆ ಇದೆ. ಹೀಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭದ್ರತೆಯನ್ನು ಕಲ್ಪಿಸಬೇಕು ಅಂತ ಒಂದ್ ಕಡೆ ಜಿಲ್ಲಾಡಳಿತ ಕೂಡ ಕ್ರಮವನ್ನು ತೆಗೆದುಕೊಂಡಿದೆ. ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ.
ಸಪ್ತ ಮಾತೃಕೆಯಲ್ಲಿ ಬ್ರಾಹ್ಮಿ, ವೈಷ್ಣವಿ, ಮಹೇಶ್ವರಿ ಈ ಮೂರು ದೇವತೆಗಳು ಇಲ್ಲಿ ಹುತ್ತದ ರೂಪದಲ್ಲಿ ನೆಲೆಸಿದೆ ಅನ್ನುವಂಥದ್ದು ಒಂದು ನಂಬಿಕೆ. ಬದಲಾವಣೆಯನ್ನ ಮಾಡ್ಲಿಕ್ಕೆ ಈ ಸತಿ Hassan DC Lathakumari ಹಾಗೆ ಉಸ್ತುವಾರಿ ಸಚಿವರು ಒಂದು ಬದಲಾವಣೆಯನ್ನ ತಂದಿದ್ದಾರೆ. ಅವರೇ ಹೇಳುವಂತ ಮುಖಾಂತರ ಏನು ಸಾರ್ವಜನಿಕರಿಗೆ ಈಗಾಗಲೇ ಕ್ಯೂ ಅನ್ನ ಮಾಡ್ಲಿಕ್ಕೆ ಅಂದ್ರೆ ಸರದಿ ಸಾಲಿನಲ್ಲಿ ಬರಕ್ಕೆ ಬ್ಯಾರಿಕೇಡ್ ವ್ಯವಸ್ಥೆ ಮಾಡಲಾಗಿದೆ. ಜೊತೆಗೆ VVIP pass ಗಳನ್ನ ಈ ಬಾರಿ ರದ್ದನ್ನ ಮಾಡಲಾಗಿದೆ. ಜೊತೆಗೆ VVIP ಅಂದ್ರೆ ಪ್ರೋಟೋಕಾಲ್ ವ್ಯವಸ್ಥೆ ಕೇವಲ 9ನೇ ತಾರೀಕಿಂದ 20ನೇ ತಾರೀಕು ತನಕ ಮಾತ್ರ ಪ್ರೋಟೋಕಾಲ್ ವ್ಯವಸ್ಥೆ ಇದೆ. ಮತ್ತೆ ಪ್ರೋಟೋಕಾಲ್ ವ್ಯವಸ್ಥೆಗೂ ಕೂಡ ಕೇವಲ ಬೆಳಿಗ್ಗೆ 10:30ರಿಂದ 12 ಗಂಟೆ ತನಕ ಮಾತ್ರ VVIP ದರ್ಶನಕ್ಕೆ ಅವಕಾಶ ನೀಡಿ ಉಳಿದಂತ ಯಾವುದೇ ಸಂದರ್ಭದಲ್ಲಿ ಸಾಮಾನ್ಯ ಭಕ್ತರು ದೇವಿ ದರ್ಶನವನ್ನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತೇವೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ನಾಳೆ ಬೆಳಿಗ್ಗೆ ಈಗ ನಾನು ಏನು ಈ ಒಂದು ದೃಶ್ಯದಲ್ಲಿ ತೋರಿಸ್ತಿದ್ದೇನೆ. ಈ ಹಾಸನಾಂಬೆಯ ಗರ್ಭಗುಡಿ ಮುಂಭಾಗದಲ್ಲಿ ಬಾಳೆಕಂಬವನ್ನ ಇಳಿಸಿ ಅರಸು ಎಂಬಕ್ಕಂತಹ ವ್ಯಕ್ತಿ ಬಾಳೆಕಂಬವನ್ನ ಕಡಿಯುವ ಮುಖಾಂತರ ಅದೇ ಸಮಯಕ್ಕೆ ದೇವಾಲಯದ ಗರ್ಭಗುಡಿ ಬಾಗಿಲನ್ನ ಮಧ್ಯಾಹ್ನ 12:30ಕ್ಕೆ ಆಸುಪಾಸಿನಲ್ಲಿ 12:30ರಿಂದ 1 ಗಂಟೆ ಒಳಗೆ ಸರಿಯಾಗಿ ಹಾಸನಾಂಬೆ ಗರ್ಭಗುಡಿ ಬಾಗಿಲನ್ನ ತೆರೆಯಲಾಗುತ್ತೆ. ಕಳೆದ ಬಾರಿ 20 ಲಕ್ಷ ಮಂದಿ ಈ ಒಂದು ದೇವಸ್ಥಾನಕ್ಕೆ ಬಂದಿದ್ದರು ದೇವಿ ದರ್ಶನಕ್ಕೆ ಅನ್ನುವಂಥದ್ದು. ಈ ಬಾರಿ ಆ ಸಂಖ್ಯೆ ಇನ್ನೂ ಹೆಚ್ಚುವಂತಹ ಸಾಧ್ಯತೆ ಇದೆ. ವರ್ಷಕ್ಕೆ ಒಮ್ಮೆ ಬಾಗಿಲನ್ನ ತೆರೆಯುವಂತಹ ಹಾಸನಾಂಬ ದೇವಿ ದರ್ಶನವನ್ನ ಮಾಡ್ಲಿಕ್ಕೆ ಸಾಕಷ್ಟು ಲಕ್ಷಾಂತರ ಭಕ್ತರು ಈ ಬಾರಿ ಕೂಡ ಕಾತರದಿಂದ ಕಾಯ್ತಾ ಇರುವಂತದ್ದು. ಪುಷ್ವಂತ್, republic Kannada, ಹಾಸನ.